Praise the Lord. ದೇವರ ನಾಮಕ್ಕೆ ಸ್ತೋತ್ರ. ಈ ಮುಂಜಾನೆ ಸಮಯಕ್ಕಾಗಿ ನಾನು ಕರ್ತನನ್ನು ವಂದಿಸ್ತೇನೆ. ವಿಶೇಷವಾಗಿ ಹೊಸ ದಿನವನ್ನು ಕೊಟ್ಟಂಥ ದೇವರಿಗೆ ಈ ಸಮಯದಲ್ಲಿ ಕೃತಜ್ಞತಾ ಸ್ತುತಿಯನ್ನು ಮಾಡೋಣ. ಮುಂಜಾನೆ ಸಮಯದಲ್ಲಿ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಕೀರ್ತನೆ ಇಪ್ಪತ್ತ್ಮೂರು ಅದರ ಎರಡನೇ ವಚನವು ಈ ರೀತಿಯಾಗಿ ಹೇಳುತ್ತೆ, ಆತನು ವಿಶ್ರಾಂತಿಕರವಾದ ನೀರುಗಳ ಬಳಿಯಲ್ಲಿ ನನ್ನನ್ನು ಬರಮಾಡುತ್ತಾನೆ ಎಂಬುದಾಗಿ. ಆಮೇನ್, ಹಾಲೆಲೂಯ. ನಮ್ಮ ದೇವರು ವಿಶ್ರಾಂತಿಕರವಾದಂಥ ನೀರುಗಳ ಬಳಿಯಲ್ಲಿ ನಮ್ಮನ್ನು ನಡೆಸುವಂಥ ದೇವರಾಗಿದ್ದಾನೆ. ಯಾಕಂದರೆ ಆತನು ಒಳ್ಳೆಯ ಕುರುಬನು ಪ್ರಿಯರೇ, ಆತನು ಒಳ್ಳೆಯ ಕುರುಬನು. ಎಷ್ಟು ಜನರಿಗೆ ಯೇಸುಸ್ವಾಮಿ ಕುರುಬನೆಂಬುದಾಗಿ ನಂಬುತ್ತೀರೋ, ಖಂಡಿತವಾಗಿ ನಿಮ್ಮ ಎಲ್ಲ ಎಲ್ಲರನ್ನು ಕೂಡ ಆತನು ವಿಶ್ರಾಂತಿಕರವಾದಂಥ ನೀರುಗಳ ಬಳಿಯಲ್ಲಿಯೇ ನಡೆಸ್ತಾನೆ. ನೀರು ಶಾಂತವಾಗಿಯೇ ಇರುವುದಿಲ್ಲ, ಎಲ್ಲ ನೀರುಗಳು ಎಲ್ಲ ಕಡೆಯ ನೀರು ಕೂಡ ಶಾಂತವಾಗಿರುವುದಿಲ್ಲ. ಅಲ್ಲೇ ಸಮುದ್ರದ ನೀರನ್ನು ನಾವು ನೋಡ್ತೇವೆ. ಸಮುದ್ರದ ಘೋಷಣೆ ಬೇರೆ ರೀತಿಯಾಗಿರುತ್ತೆ. ಸಮುದ್ರದ ಪಕ್ಕದಲ್ಲಿ ಹೋಗಿ ನಿಂತರೆ ಅಲೆಗಳ ಶಬ್ದವು ಕೇಳ್ತಾ ಇರುತ್ತೆ, ಹೌದಲ್ವಾ? ಅಲೆಗಳ ಆ ಅಲೆಗಳ ಶಬ್ದಕ್ಕೆ ನಾವು ಮಾತನಾಡುವಂಥದ್ದು ಕೂಡ ಏನೂ ಕೇಳಿಸೋದೇ ಇಲ್ಲ. ಅಂಥ ಸಂದರ್ಭದಲ್ಲಿ ನಾವು ಜೋರಾಗಿ ಕೂಗಬೇಕಾಗುತ್ತೆ, ಕೂಗಿ ಕರಿಬೇಕಾಗುತ್ತೆ. ಹಾಗಾಗಿ ಸಮುದ್ರದ ಘೋಷಣೆಯ ನೀರು, ಸಮುದ್ರದಲ್ಲಿರುವಂಥ ನೀರಿನ ಘೋಷಣೆ ಬೇರೆ. ದೇವರು ನಮ್ಮನ್ನು ನಡೆಸುವಂಥದ್ದು ವಿಶ್ರಾಂತಿಕರವಾದಂಥ ಶಾಂತವಾದಂಥ ನೀರು. ದೇವರಿಗೆ ಬಹಳ ಚೆನ್ನಾಗಿ ಗೊತ್ತು, ನನ್ನ ಮಕ್ಕಳು ಅಸಮಾಧಾನದಲ್ಲಿದ್ದಾರೆ, ನನ್ನ ಮಕ್ಕಳು ಅಶಾಂತಿಯಲ್ಲಿದ್ದಾರೆ, ಹಾಗಾಗಿ ನಾನು ವಿಶ್ರಾಂತಿಗೆ ಅವರನ್ನು ಕರೆದುಕೊಂಡು ಬರಬೇಕು ಎಂಬುದಾಗಿ. ಮುಂಜಾನೆ ಸಮಯದಲ್ಲಿ ಯಾರೆಲ್ಲ ಅಶಾಂತಿಯಿಂದ ಇದ್ದೀರಾ, ಸಮಾಧಾನ ಇಲ್ಲದೆ ಇದ್ದೀರಾ, ನಿಮಗೆ ಒಂದು ಒಳ್ಳೆಯ ಸುದ್ದಿಯನ್ನು ನಾನು ಹೇಳ್ತೇನೆ. ದೇವರ ಸಾನ್ನಿಧ್ಯದಲ್ಲಿ ಬನ್ನಿರಿ, ಆತನು ನಿಮ್ಮನ್ನು ಶಾಂತವಾದಂಥ ನೀರುಗಳ ಬಳಿಯಲ್ಲಿ ನಡೆಸುವಂಥ ದೇವರಾಗಿದ್ದಾರೆ. ಈ ಸಮಯದಲ್ಲಿ ಕೀರ್ತನೆ ನಲವತ್ತ ಎರಡು ಅದರ ಒಂದನೇ ವಚನವು ಈ ರೀತಿಯಾಗಿ ಹೇಳುತ್ತೆ ಅಲ್ವಾ, ಬಾಯಾರಿದ ಜಿಂಕೆಯು ನೀರಿನ ತೊರೆಗಳನ್ನು ಹೇಗೋ ಹಾಗೆ ನನ್ನ ಮನವು ಆತನನ್ನು ಹಂಬಲಿಸುತ್ತದೆ, ಹಾತೊರೆಯುತ್ತದೆ ಎಂಬುದಾಗಿ. ಬಾಯಾರಿದ ಜಿಂಕೆಗಳು ನೀರಿನ ತೊರೆಗಳನ್ನು ಹಂಬಲಿಸುವಂಥ ರೀತಿಯಲ್ಲಿ, ಬರೀ ಜಿಂಕೆ ಮಾತ್ರವೇ ಅಲ್ಲ, ಎಲ್ಲ ಪ್ರಾಣಿಗಳು ಕೂಡ ನೀರು ಬೇಕೇ ಅವರ ದಾಹವನ್ನು ತೀರಿಸಿಕೊಳ್ಳುವುದಕ್ಕಾಗಿ. ಮನುಷ್ಯನಿಗೂ ಕೂಡ ನೀರು ಬೇಕು, ಮನುಷ್ಯನ ದಾಹ ತೀರುವುದಕ್ಕಾಗಿ. ಪ್ರಾಣಿಗಳಿಗೂ ಕೂಡ ಆಹಾರ ನೀರು ಬೇಕು, ಆಹಾರ ಬೇಕು, ಅವರ ಹಸಿವು ನೀಗುವುದಕ್ಕಾಗಿ, ದಾಹ ತೀರುವುದಕ್ಕಾಗಿ. ಆಕಾಶದ ಪಕ್ಷಿಗಳಿಗೂ ಕೂಡ ನೀರು ಬೇಕು. ಅದಕ್ಕೆ ಆಕಾಶದ ಪಕ್ಷಿಗಳಿಗೆ ಆಹಾರವನ್ನು, ನೀರನ್ನು ಕೊಡುವಾತನು ಯಾರು? ದೇವರೇ ಆಗಿದ್ದಾನೆ, ಯೇಸುಸ್ವಾಮಿಯೇ ಆಗಿದ್ದಾರೆ. ಹಾಗಾಗಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ದಾಹವನ್ನು ತೀರಿಸುವಂಥ ಶಕ್ತಿ ನನ್ನ ದೇವರ ಬಳಿಯಲ್ಲಿದೆ. ಹಾಲೆಲೂಯ. ಅವರು ವಿಶ್ರಾಂತಿ ಹೊಂದಬೇಕಾದ್ರೆ, ಆ ದಾಹವು ತೀರಬೇಕಾದ್ರೆ ಪಕ್ಷಿಗಳು ಕೂಡ ಮತ್ತು ಪ್ರಾಣಿಗಳು ಕೂಡ ನೀರನ್ನು ಕುಡಿದೇ ದಾಹವನ್ನು ತೀರಿಸ್ಕೊಳ್ಬೇಕು, ಹೌದಲ್ವಾ? ನಮ್ಮ ದೇವರು ಕೂಡ ಕರೀತಾ ಇದ್ದಾರೆ, ನಿಮಗೆ ವಿಶ್ರಾಂತಿ ಇಲ್ವಾ? ನನ್ನ ಸನ್ನಿಧಾನದಲ್ಲಿ ಬಂದರೆ ನೀವು ಕಷ್ಟಪಡ್ತಾ ಇದ್ದೀರಾ, ಹೊರೆ ಹೊತ್ತಿದ್ದೀರಾ, ಈಗ ನೀವು ನನ್ನ ಬಳಿಗೆ ಬಂದರೆ ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ ಎಂಬುದಾಗಿ. ಆರು ದಿನ ಕೆಲಸ ಮಾಡ್ತೇವೆ, ಒಂದು ದಿನ ನಮಗೆ ರೆಸ್ಟ್ ಬೇಕು, ಅದು ವಿಶ್ರಾಂತಿ ದಿನ ಎಂಬುದಾಗಿ ಕರೆಯಲ್ಪಟ್ಟಿದೆ. ದೇವರ ಸನ್ನಿಧಾನದಲ್ಲಿ ನಮಗೆ ನಿಜವಾದಂಥ ವಿಶ್ರಾಂತಿ ಸಿಗ್ತದೆ ಎಂಬುದಾಗಿ ನಾವು ನಂಬುವುದಾದರೆ ಖಂಡಿತವಾಗಿಯೂ ನಮ್ಮ ನಂಬಿಕೆ ದೇವರು ವ್ಯರ್ಥಗೊಳಿಸದೇ ಇರುವಂಥ ದೇವರು ಪ್ರಿಯರೇ. ಅವರು ನಮ್ಮ ನನ್ನ ನಂಬಿಕೆಯನ್ನು ಅವರು ವ್ಯರ್ಥಗೊಳಿಸದಂತೆ ನಮ್ಮ ಎಲ್ಲ ಆಸೆಗಳನ್ನು, ನಮ್ಮ ನಂಬಿಕೆಯನ್ನು ಅವರು ಈಡೇರಿಸುವಂಥ ದೇವರಾಗಿದ್ದಾರೆ. ಒಂದು ವೇಳೆ ಸಮಾಧಾನ ಇಲ್ಲದೆ ಹೋಗಿದ್ದೀರಾ, ನಿಮ್ಮ ಕುಟುಂಬದಲ್ಲಿ ಕೋಲಾಹಲವೋ ಗಲಭೆಗಳ ಗಲಾಟೆಯ ಈ ಸಮಯದಲ್ಲಿ ನೀವು ದೇವರನ್ನು ಹುಡುಕಿಕೊಂಡು ಬರಲೇಬೇಕು ಪ್ರಿಯ ಸಹೋದರಿ, ಪ್ರಿಯ ಸಹೋದರ. ಅವರು ನಿಮಗೆ ವಿಶ್ರಾಂತಿಯನ್ನು ಕೊಡಲಿಕ್ಕೆ ಬಯಸ್ತಾರೆ. ಆತನು ಶಾಂತವಾದಂಥ ನೀರುಗಳ ಬಳಿಯಲ್ಲಿ ನಿಮ್ಮನ್ನು ಬರಮಾಡಲಿಕ್ಕೆ ನೋಡ್ತಾರೆ, ಕರೆದುಕೊಂಡು ಹೋಗ್ತಾರೆ. ಹಸಿರಾದ ಹುಲ್ಲಲ್ಲಿ ನಿಮ್ಮನ್ನು ಮೇಯಿಸಲಿಕ್ಕೆ ಕರೆದುಕೊಂಡು ಹೋಗ್ತಾರೆ. ಯಾವುದಕ್ಕೂ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾವುದಕ್ಕೂ ಕೊರತೆ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಅಂಥ ಒಳ್ಳೆ ಕುರುಬನು ನಮಗಿದ್ದಾನೆ ಪ್ರಿಯರೇ. ಎಷ್ಟು ಜನ ಅವರನ್ನು ನೀವು ಅಂಗೀಕರಿಸಿಕೊಳ್ಳಿಕ್ಕೆ ಸಾಧ್ಯ? ಎಷ್ಟು ಜನ ಆತನು ನಮ್ಮ ಒಳ್ಳೆ ಕುರುಬನೆಂಬುದಾಗಿ ನಂಬಲಿಕ್ಕೆ ಸಾಧ್ಯ? ನಂಬುವಂಥ ದೇವ ಮಕ್ಕಳು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣವ. ಪರಿಶುದ್ಧ ದೇವರೇ, ಅಪ್ಪ, ಈ ದಿನದ ವಾಗ್ದಾನಕ್ಕಾಗಿ ನಿಮಗೆ ಸ್ತೋತ್ರ ಮಾಡುವವರಾಗಿದ್ದೇವೆ. ಏಸಯ್ಯ, ಅಪ್ಪ ಕರ್ತನೆ, ಈ ಸನ್ ಸಮಯದಲ್ಲಿ ಒಂದು ಒಳ್ಳೆ ಸಂದೇಶವನ್ನು ನಮಗೆ ಕೊಟ್ಟಿದ್ದೀರಿ, ಒಂದು ಒಳ್ಳೆ ಭರವಸೆಯನ್ನು ನಮಗೆ ಕೊಟ್ಟಿದ್ದೀರಿ ಸ್ವಾಮಿ. ನಿಮ್ಮನ್ನು ಆತುಕೊಂಡು ಜೀವಿಸಲಿಕ್ಕೆ ಕರ್ತನೆ ಇನ್ನೂ ಹೆಚ್ಚಾದಂಥ ಒಂದು ಅವಕಾಶಗಳನ್ನು ನಿನ್ನ ವಾಗ್ದಾನದ ಮೂಲಕವಾಗಿ ನಮಗೆ ಅನುಗ್ರಹಿಸಿದ್ದೀರಿ. ನಿಮಗೆ ಸ್ತೋತ್ರ ಮಾಡ್ತೇವೆ. ಯಾರೆಲ್ಲ ಭಾರ ಹೊತ್ತಿದಾರೋ, ಯಾರೆಲ್ಲ ಹೊರೆಯಲ್ಲಿದ್ದಾರೋ ಸ್ವಾಮಿ, ನೋವಲ್ಲಿದ್ದಾರೋ, ನೊಗವನ್ನು ಹೊತ್ತಿದಾರೋ ಸ್ವಾಮಿ, ನಿನ್ನ ಸನ್ನಿಧಿಗೆ ಬರಲಿಕ್ಕಾಗುವಂತೆ ಸಹಾಯವನ್ನು ಮಾಡಿರಿ. ಪ್ರಾರ್ಥನೆ ಕೇಳಿದಿರಿ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise Lord. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ವಾಗ್ದಾನವು ನಿಮಗೆ ಆಶೀರ್ವಾದದಾಯಕವಾಗಿರುವುದಾದರೆ ಅನೇಕರಿಗೆ ಶೇರ್ ಮಾಡಿರಿ, ಅವರು ಕೂಡ ಆಶೀರ್ವಾದವನ್ನು ಹೊಂದಲಿ. ಆಮೇನ್.